ಓಕೆ ಸರ್, ಈಗಾಗಲೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣವನ್ನು 1500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಆಗಿದೆ. ಎಲ್ಲಿವರೆಗೂ ಬಂದಿದೆ ಸರ್? ಅದು ಏನೇನು ಸಿದ್ಧತೆಗಳಿದೆ ಸರ್?
ಈಗಾಗಲೇ DPR ಆಗಿದೆ. ಅದು ನಮಗೆ ನಾವು ಸೇಮ್ ಏರ್ಪೋರ್ಟಲ್ಲಿ ಏನು ಮಾಡಿದ್ವಿ ಅದು ಮಾಡಿದ್ವಿ ಅಂತ ಮಾಡಿದ್ವಿ. ಬೋರ್ಡ್ಗೂ ಬಂದಿತ್ತು. ಬೋರ್ಡ್ನಲ್ಲಿ ಕೆಲವು ಕ್ಲಾರಿಫಿಕೇಷನ್ ಆಗಿದ್ದರಿಂದ ಮತ್ತು ನಾಳಿದ್ದಿದೆ, ನಾಳಿದ್ದು ಮುಗಿಸ್ತೀವಿ. ಇಡೀ ದೇಶದಲ್ಲಿ ಏನು ಈಗಾಗಲೇ ಕಂಟೋನ್ಮೆಂಟು ಮತ್ತು ಯಶವಂತಪುರ ಮಾಡಿದ್ದೀವಿ, ಅದಕ್ಕಿಂತ ವಿಭಿನ್ನವಾಗಿ ಮಾಡ್ತಕ್ಕಂಥದ್ದಕ್ಕೆ ಸುಮಾರು 1500 ಕೋಟಿ ರೂಪಾಯಿ ಅದು ಖರ್ಚು ಮಾಡ್ತಾಯಿದ್ದೀವಿ. ನನಗನ್ನಿಸ್ತದೆ ಪ್ರತಿಯೊಬ್ಬರಿಗೂ ಕೂಡ ಸವಲತ್ತನ್ನು ಕೊಡ್ತಕ್ಕಂಥದ್ದು, ಆಮೇಲೆ ನಿರುದ್ಯೋಗಿಗಳಿಗೆ ಕೆಲವು ಅನುಕೂಲ ಮಾಡ್ತಕ್ಕಂಥದ್ದು, ತುಂಬ ವ್ಯವಸ್ಥಿತವಾಗಿ 160 ಎಕರೆ ಇದೆ ಅದು ಎಕ್ಸ್ಟೆಂಟ್ ಆಫ್ ಜಾಗ.
ಹೌದು ಸರ್.
ನನಗನ್ನಿಸ್ತದೆ ಯಾರೂ ಕೂಡ ಯೋಚನೆ ಮಾಡಿರಲ್ಲ, ಅದೆಲ್ಲವೂ ಕೂಡ ಮಾಡ್ತಾಯಿದ್ದಾರೆ. ಈಗಾಗಲೇ ಇನ್ನು 3-4 ದಿವಸದಲ್ಲಿ ನಾನು ಸಭೆ ಮಾಡಿ ನಮ್ಮ ಅಶ್ವಿನಿ ವೈಷ್ಣವ್ ನಮ್ಮ ಮಂತ್ರಿಗಳ ಜೊತೆಯಲ್ಲಿ ಅದಕ್ಕೊಂದು ರೂಪರೇಖೆ ಕೊಟ್ಟು ಅನೌನ್ಸ್ ಮಾಡೋದು ಮೊದಲನೇ ಬೆಂಗಳೂರಿನಲ್ಲೇ ಬಂದು ಮಾಡ್ತೀನಿ.
ವಿಶೇಷತೆಗಳು ಏನೇನಿರುತ್ತೆ ಸರ್? ಸರ್, ವಿಶೇಷಗಳು ಏನೇನಿರುತ್ತೆ ಸರ್? ವಿಶೇಷತೆಗಳು ಏನೇನಿರುತ್ತೆ ಸರ್?
ಏರ್ಪೋರ್ಟ್ನಲ್ಲಿ ಏನೇನು ಸವಲತ್ತಿದೆಯೋ ಎಲ್ಲವನ್ನು ಕೂಡ ಕೊಡ್ತಾ ಇದ್ದೀವಿ.
ಓಕೆ ಸರ್, ಅಂದ್ರೆ ಈಗಾಗಲೇ ಕೇಂದ್ರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಸರ್ ಅದಕ್ಕೆ? ಅಂದ್ರೆ
ಒಂದು ನಿಮಿಷ ತಾಳಿ, ಇದು ಬೋರ್ಡು ಇಲ್ಲೇ ನಾವು ಕಳಿಸ್ತೀವಿ.
ಓಕೆ ಸರ್.
ಸಂಪನ್ಮೂಲ ಫೀಸಿಬಿಲಿಟೀಸ್ ಮಾತ್ರ ಕೇಂದ್ರ ಬೋರ್ಡ್ ಇದು ಸರ್ಕಾರ ನೋಡ್ತಾ ಇದ್ದೀವಿ. ನಾವು ಬೇರೆ ಅಮ್ಯುನಿಟೀಸ್ಗೆ ಒಳ್ಳೆ ಕೆಲಸಕ್ಕೆ ಪ್ರಧಾನಿಗಳು ಅವ್ರ ಗ್ರೀನ್ ಸಿಗ್ನಲ್ ಇರೋದಕ್ಕೆ ಇವೆಲ್ಲ ಮಾಡ್ತಾ ಇರೋದು.
ಸರ್, DPR ಯಾವಾಗ ವರದಿ ಬರ್ಬೋದು ಸರ್?
ಬಂದಾಯಿತು, ಅವೆಲ್ಲ ಆಗೋಗಿದೆ.
ಬಂದಾಗಿದೆ.
DPR ಆಗಿದೆ, ಸರ್ವೆ ಆಗಿದೆ, ಸ್ಕೆಚ್ ಆಗಿದೆ, ಪ್ರತಿಯೊಂದಾಗಿದೆ. ಕೆಲವು ಅಲೈನ್ಮೆಂಟ್ನಲ್ಲಿ ಸ್ವಲ್ಪ ಗೊಂದಲ ಆಯಿತು. ನಾನು ಮೊದಲಾಗಿ ಇಲ್ಲಿ ಮೊನ್ನೆ ಹೇಳಿದ್ದಾರೆ, ಅದನ್ನು ನಾನು ಚೇರ್ಮನ್ ಹತ್ರ ಮಾತಾಡಿ ಬೋರ್ಡ್ನಲ್ಲಿ ಅದನ್ನು ಕ್ಲಿಯರ್.
ಓಕೆ ಸರ್, ಈಗಾಗಲೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣವನ್ನು 1500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಆಗಿದೆ. ಎಲ್ಲಿವರೆಗೂ ಬಂದಿದೆ ಸರ್? ಅದು ಏನೇನು ಸಿದ್ಧತೆಗಳಿದೆ ಸರ್?
ಈಗಾಗಲೇ DPR ಆಗಿದೆ. ಅದು ನಮಗೆ ನಾವು ಸೇಮ್ ಏರ್ಪೋರ್ಟಲ್ಲಿ ಏನು ಮಾಡಿದ್ವಿ ಅದು ಮಾಡಿದ್ವಿ ಅಂತ ಮಾಡಿದ್ವಿ. ಬೋರ್ಡ್ಗೂ ಬಂದಿತ್ತು. ಬೋರ್ಡ್ನಲ್ಲಿ ಕೆಲವು ಕ್ಲಾರಿಫಿಕೇಷನ್ ಆಗಿದ್ದರಿಂದ ಮತ್ತು ನಾಳಿದ್ದಿದೆ, ನಾಳಿದ್ದು ಮುಗಿಸ್ತೀವಿ. ಇಡೀ ದೇಶದಲ್ಲಿ ಏನು ಈಗಾಗಲೇ ಕಂಟೋನ್ಮೆಂಟು ಮತ್ತು ಯಶವಂತಪುರ ಮಾಡಿದ್ದೀವಿ, ಅದಕ್ಕಿಂತ ವಿಭಿನ್ನವಾಗಿ ಮಾಡ್ತಕ್ಕಂಥದ್ದಕ್ಕೆ ಸುಮಾರು 1500 ಕೋಟಿ ರೂಪಾಯಿ ಅದು ಖರ್ಚು ಮಾಡ್ತಾಯಿದ್ದೀವಿ. ನನಗನ್ನಿಸ್ತದೆ ಪ್ರತಿಯೊಬ್ಬರಿಗೂ ಕೂಡ ಸವಲತ್ತನ್ನು ಕೊಡ್ತಕ್ಕಂಥದ್ದು, ಆಮೇಲೆ ನಿರುದ್ಯೋಗಿಗಳಿಗೆ ಕೆಲವು ಅನುಕೂಲ ಮಾಡ್ತಕ್ಕಂಥದ್ದು, ತುಂಬ ವ್ಯವಸ್ಥಿತವಾಗಿ 160 ಎಕರೆ ಇದೆ ಅದು ಎಕ್ಸ್ಟೆಂಟ್ ಆಫ್ ಜಾಗ.
ಹೌದು ಸರ್.
ನನಗನ್ನಿಸ್ತದೆ ಯಾರೂ ಕೂಡ ಯೋಚನೆ ಮಾಡಿರಲ್ಲ, ಅದೆಲ್ಲವೂ ಕೂಡ ಮಾಡ್ತಾಯಿದ್ದಾರೆ. ಈಗಾಗಲೇ ಇನ್ನು 3-4 ದಿವಸದಲ್ಲಿ ನಾನು ಸಭೆ ಮಾಡಿ ನಮ್ಮ ಅಶ್ವಿನಿ ವೈಷ್ಣವ್ ನಮ್ಮ ಮಂತ್ರಿಗಳ ಜೊತೆಯಲ್ಲಿ ಅದಕ್ಕೊಂದು ರೂಪರೇಖೆ ಕೊಟ್ಟು ಅನೌನ್ಸ್ ಮಾಡೋದು ಮೊದಲನೇ ಬೆಂಗಳೂರಿನಲ್ಲೇ ಬಂದು ಮಾಡ್ತೀನಿ.
ವಿಶೇಷತೆಗಳು ಏನೇನಿರುತ್ತೆ ಸರ್? ಸರ್, ವಿಶೇಷಗಳು ಏನೇನಿರುತ್ತೆ ಸರ್? ವಿಶೇಷತೆಗಳು ಏನೇನಿರುತ್ತೆ ಸರ್?
ಏರ್ಪೋರ್ಟ್ನಲ್ಲಿ ಏನೇನು ಸವಲತ್ತಿದೆಯೋ ಎಲ್ಲವನ್ನು ಕೂಡ ಕೊಡ್ತಾ ಇದ್ದೀವಿ.
ಓಕೆ ಸರ್, ಅಂದ್ರೆ ಈಗಾಗಲೇ ಕೇಂದ್ರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಸರ್ ಅದಕ್ಕೆ? ಅಂದ್ರೆ
ಒಂದು ನಿಮಿಷ ತಾಳಿ, ಇದು ಬೋರ್ಡು ಇಲ್ಲೇ ನಾವು ಕಳಿಸ್ತೀವಿ.
ಓಕೆ ಸರ್.
ಸಂಪನ್ಮೂಲ ಫೀಸಿಬಿಲಿಟೀಸ್ ಮಾತ್ರ ಕೇಂದ್ರ ಬೋರ್ಡ್ ಇದು ಸರ್ಕಾರ ನೋಡ್ತಾ ಇದ್ದೀವಿ. ನಾವು ಬೇರೆ ಅಮ್ಯುನಿಟೀಸ್ಗೆ ಒಳ್ಳೆ ಕೆಲಸಕ್ಕೆ ಪ್ರಧಾನಿಗಳು ಅವ್ರ ಗ್ರೀನ್ ಸಿಗ್ನಲ್ ಇರೋದಕ್ಕೆ ಇವೆಲ್ಲ ಮಾಡ್ತಾ ಇರೋದು.
ಸರ್, DPR ಯಾವಾಗ ವರದಿ ಬರ್ಬೋದು ಸರ್?
ಬಂದಾಯಿತು, ಅವೆಲ್ಲ ಆಗೋಗಿದೆ.
ಬಂದಾಗಿದೆ.
DPR ಆಗಿದೆ, ಸರ್ವೆ ಆಗಿದೆ, ಸ್ಕೆಚ್ ಆಗಿದೆ, ಪ್ರತಿಯೊಂದಾಗಿದೆ. ಕೆಲವು ಅಲೈನ್ಮೆಂಟ್ನಲ್ಲಿ ಸ್ವಲ್ಪ ಗೊಂದಲ ಆಯಿತು. ನಾನು ಮೊದಲಾಗಿ ಇಲ್ಲಿ ಮೊನ್ನೆ ಹೇಳಿದ್ದಾರೆ, ಅದನ್ನು ನಾನು ಚೇರ್ಮನ್ ಹತ್ರ ಮಾತಾಡಿ ಬೋರ್ಡ್ನಲ್ಲಿ ಅದನ್ನು ಕ್ಲಿಯರ್.